Hello dear friends, ಇನ್ನೇನು ನಮ್ಮ ಜೀವನದಿಂದ ಮನಿ ರಿಲೇಟೆಡ್ ಪ್ರಾಬ್ಲಮ್ಸ್ ದೂರ ಆಗಬೇಕು, ನಮ್ಮ ಲೈಫ್ನಲ್ಲಿ ಪ್ರಾಸ್ಪ್ಯಾರಿಟಿ ಅಥವಾ ನಾವು ಇನ್ನೇನು ಪ್ರಾಸ್ಪ್ಯಾರಿಟಿಯ ಅಥವಾ ಸಮೃದ್ಧಿಯ ಫ್ರೀಕ್ವೆನ್ಸಿಯಲ್ಲಿ ವೈಬ್ರೇಟ್ ಮಾಡಬೇಕು, ಆಗ ಯೂನಿವರ್ಸ್ ಕೆಲವೊಂದು ಸೂಕ್ಷ್ಮವಾದ ಸೈನ್ಸ್ನ ನಿಮಗೆ ಸೆಂಡ್ ಮಾಡ್ತಾ ಹೋಗುತ್ತೆ. ಮೋಸ್ಟ್ ಆಫ್ the time ಇದು ಕೂಡ ಸೈನ್ಸ್ ಅಂತ ಗೊತ್ತಿರಲ್ಲ. ಸೊ ಅಂತಹ ಬ್ಯೂಟಿಫುಲ್ ಆದ ಸೂಕ್ಷ್ಮವಾದ ಸೈನ್ಸ್ ಯಾವುದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನನ್ನ ಹೆಸರು Sanjana, I am healer, mindset coach. ನಿಮ್ಮೆಲ್ಲರಿಗೂ Believe Achieve T V Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬಾ thanks. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ, let's get start. ನಮ್ಮೆಲ್ಲರಲ್ಲೂ ಕೂಡ ಡಿವೈನ್ ಎನರ್ಜಿ ಇದೆ. ಸೊ ಯೂನಿವರ್ಸ್ ಅನ್ನೋದು ನಮ್ಮ ಒಳಗಡೆನೆ ಇದೆ. ಲಕ್ಷ್ಮಿಯ ಎನರ್ಜಿ ನಿಮ್ಮಲ್ಲಿ ಆಕ್ಟಿವೇಟ್ ಆದಾಗ ನಿಮ್ಮಲ್ಲಿ ಬಿಹೇವಿಯರಲ್ ಚೇಂಜಸ್ ಕಾಣ್ತಾ ಹೋಗುತ್ತೆ, ನಿಮ್ಮ ಸ್ವಭಾವದಲ್ಲಿ ಚೇಂಜಸ್ ಕಾಣ್ತಾ ಹೋಗುತ್ತೆ. ಫಸ್ಟ್ ಆಫ್ ಆಲ್, ಲಕ್ಷ್ಮಿಯ ಎನರ್ಜಿ ಅಂತ ಆದ್ರೂ ಏನು? ಲಕ್ಷ್ಮಿ, ಸೊ ಗಾಡೆಸ್ ಲಕ್ಷ್ಮಿಯನ್ನ ನೀವು ನೋಡಿರ್ತೀರ. ಸೊ ಲಕ್ಷ್ಮಿಯ ಫೋಟೋ ನೋಡಿದಾಗ ಹೇಗಿರ್ತಾರೆ ಅವರು? ಅವರ ಮುಖ ಸ್ಮೈಲ್ ಅಲ್ವಾ, ಅವ್ರ ಮುಖದಲ್ಲಿ ಮಂದಸ್ಮಿತೆ ಆಗಿರ್ತಾರೆ ಅವರು. And also calm and composed. ಎಲ್ಲೂ ಕೂಡ ಲಕ್ಷ್ಮಿಯನ್ನ ನೋಡಿದಾಗ ನಿಮಗೆ ಡೆಸ್ಪ್ರೆಸಿ ಕಾಡಲ್ಲ, ಹೌದಾ? ಸೊ ಕಾಮ್ ಆ್ಯಂಡ್ ಕಂಪೋಸ್ಡ್, ಮತ್ತೆ ಯಾವುದ್ರ ಹಿಂದೆ ಓಡ್ತಾ ಇರಲ್ಲ ಲಕ್ಷ್ಮಿ. ಲಕ್ಷ್ಮಿ ಕಾಮ್ ಆಗಿ ಕಮಲದ ಮೇಲೆ ಕೂತಿರ್ತಾರೆ. ಆ್ಯಂಡ್ ಅವರ ಮುಖ ನೋಡಿದಾಗ ಯಾವುದೇ ರೀತಿ ಚಿಂತೆ ಇರಲ್ಲ, ಯಾವುದೇ ರೀತಿ ಡೆಸ್ಪ್ರೆಸಿ ಇರಲ್ಲ, ಒಂದೇ ರೀತಿ ಕಾಮ್ ಆಗಿ ಇರ್ತಾರೆ. ಆ್ಯಂಡ್ ಅವ್ರ ಹತ್ರ ಎಲ್ಲವೂ ಇದೆ, ಹೌದಾ? ಸೊ ಅಷ್ಟಲಕ್ಷ್ಮಿಯರು ಅವ್ರ ಒಳಗಡೆನೇ ಇದ್ದಾರೆ, ಅವರೇ ಅಷ್ಟಲಕ್ಷ್ಮಿ. ಸೊ ಅವ್ರ ಹತ್ರ ಎಲ್ಲವೂ ಇರುತ್ತೆ, ಕಾಮ್ನೆಸ್ ಇರುತ್ತೆ, ಸಮೃದ್ಧಿ ಇರುತ್ತೆ, ಆ್ಯಂಡ್ ಪೀಸ್ ಆಫ್ ಮೈಂಡ್ ಇರುತ್ತೆ, ಆರೋಗ್ಯ ಇರುತ್ತೆ, ಒಳ್ಳೆಯ ಸಂಬಂಧ ಇರುತ್ತೆ. ಸೊ ಈ ರೀತಿ ನಮ್ಮ ಮಟೀರಿಯಲ್ ಲೈಫಿಗೆ ಏನು ಬೇಕು ಅದು ಕೂಡ ಇರುತ್ತೆ, ನಮ್ಮ ಸ್ಪಿರಿಚುವಲ್ ಲೈಫಿಗೆ ಏನು ಬೇಕು ಅದು ಕೂಡ ಇರುತ್ತೆ. ಸೊ ಒಟ್ಟಾರೆ ಲಕ್ಷ್ಮಿಯ ಎನರ್ಜಿ ಅನ್ನೋದು ಒಂದು ಪರಿಪೂರ್ಣವಾದ ಎನರ್ಜಿ. ಆ ಎನರ್ಜಿ ನಮ್ಮಲ್ಲಿ ಆಕ್ಟಿವೇಟ್ ಆಯಿತು ಅಂತ ಅಂದರೆ ನಾವು ಅಮೇಝಿಂಗ್ ಆಗಿ ನಮ್ಮ ಜೀವನದಲ್ಲಿ ಎಲ್ಲವನ್ನ ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ. ಮೇಜರ್ ಆಗಿ ನಿಮ್ಮ ಲೈಫ್ನಲ್ಲಿ ಮನಿ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ರೆ ಅವೆಲ್ಲವೂ ಕೂಡ ಸಾಲ್ವ್ ಆಗ್ತಾ ಹೋಗುತ್ತೆ. ಎನರ್ಜಿ ನಮ್ಮಲ್ಲಿ ಆಕ್ಟಿವೇಟ್ ಆಗಿದೆ ಅನ್ಬೇಕಾದ್ರೆ ಯೂನಿವರ್ಸ್ ನಮಗೆ ತೋರಿಸುವಂತಹ ಫಸ್ಟ್ ಸೈನ್ ಯಾವುದು, ಅಥವಾ ನಮ್ಮ ಒಳಗಡೆನೆ ಆಗುವಂತಹ ಒಂದು ಬ್ಯೂಟಿಫುಲ್ ಆದ ಬದಲಾವಣೆ ಯಾವುದು? ನೀವು ನಿಮ್ಮ ಲೈಫ್ನಿಂದ ಖುಷಿಯನ್ನ ಮುಂದೂಡುವಂತಹ ಹ್ಯಾಬಿಟ್ ಅನ್ನ ಸ್ಟಾಪ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ, ಸೊ ಕೆಲವೊಂದ್ಸಲ ನಾವು ಹೇಳ್ತೇವಲ್ಲ, ಸೊ ಈ ಕೆಲಸ ಆದಮೇಲೆ ನನ್ನ ಮನ್ಸಿಗೆ ಸಮಾಧಾನ, ಅಥವಾ ನೀವು ಪೇರೆಂಟ್ ಆಗಿದ್ರೆ ನನ್ನ ಮಕ್ಕಳು ಮದುವೆ ಆದ ತಕ್ಷಣ ನಾ ಖುಷಿ ಪಡ್ತೀನಿ, ಅಥವಾ ನೀವೇ ಮದುವೆಯನ್ನು ಅಟ್ರಾಕ್ಟ್ ಮಾಡ್ತಾ ಇದ್ರೆ ಒಂದ್ಸಲ ನನಗೆ ಒಳ್ಳೆ ಪಾರ್ಟ್ನರ್ ಸಿಕ್ಕರೆ ಸಾಕು, ನಾನು ಖುಷಿ ಪಡ್ತೀನಿ, ನನ್ನ ಕೆಲಸ ಸಿಕ್ಕರೆ ಸಾಕು, ಒಂದ್ಸಲ ಕೆಲಸ ಸಿಗ್ಲಿ ನಾ ಆರಾಮಾಗಿರ್ತೀನಿ, ಖುಷಿಯಾಗಿರ್ತೀನಿ ಅಂತ ಅಂದರೆ ಒಂದು ಕಂಡೀಷನ್ಗೆ ನೀವು ಜೋತು ಬಿದ್ದು ನಿಮ್ಮ ಖುಷಿಯನ್ನ ಏನು ಇಷ್ಟು ದಿವಸ ಮುಂದೂಡ್ತಾ ಇದ್ರಿ, ಯಾವಾಗ ಲಕ್ಷ್ಮಿಯ ಎನರ್ಜಿ ನಿಮ್ಮಲ್ಲಿ ಆಕ್ಟಿವೇಟ್ ಆಗುತ್ತೋ ಆಗ ಪ್ರತಿ ಕ್ಷಣ ಖುಷಿ ಪಡುವಂತಹ ವಿಷಯವನ್ನ ನೀವೇ ಹುಡುಕ್ತೀರ. ಈ ಕ್ಷಣದಲ್ಲಿ ನಾನು ಯಾವ ವಿಷಯಕ್ಕೆ ಖುಷಿ ಪಡ್ಬೋದು, ರೈಟ್ ನಾವು ದೇವರು ಅಥವಾ ಯೂನಿವರ್ಸ್ ನನಗೆ ಏನನ್ನ ಕೊಟ್ಟಿದ್ದಾರೆ ಅದ್ರಲ್ಲಿ ನಾ ಹೆಂಗೆ ಖುಷಿಯಾಗಿರ್ಬೋದು. ಒಟ್ಟಾರೆ ಖುಷಿಯನ್ನ ನೀವು ಪೋಸ್ಟ್ ಪೋನ್ ಮಾಡಲ್ಲ, ಬದಲಾಗಿ ಏನು ಈ ಕ್ಷಣದಲ್ಲಿ ಬಹಳ ಖುಷಿಯಾಗಿರಲು ಪ್ರಯತ್ನಿಸ್ತೀರ. ಎರಡನೇ ಸೈನ್ ಏನು ಅಂತ ಅಂದ್ರೆ, ಲಕ್ಷ್ಮಿಯ ಎನರ್ಜಿ ನಿಮ್ಮಲ್ಲಿ ಆಕ್ಟಿವೇಟ್ ಆಗ್ತಾ ಇದ್ದ ಹಾಗೆ ನಿಮ್ಮ ಸಂಬಂಧ ಚೆನ್ನಾಗ್ ಆಗ್ತಾ ಹೋಗುತ್ತೆ. ಸೊ ಯಾಕೆ ಲಕ್ಷ್ಮಿಯ ಎನರ್ಜಿ ಆಕ್ಟಿವೇಟ್ ಆಗ್ತಾ ಇದ್ದಾಗೆ ನಮ್ಮ ಸಂಬಂಧ ಹೇಗೆ ಸರಿ ಆಗುತ್ತೆ? ಲಕ್ಷ್ಮಿ ಅಂತ ಅಂದ್ರೆ ದುಡ್ಡು ಅಂತ ನೀವು ತಿಳ್ಕೊಂಡಿದ್ದೀರ ಅಲ್ವಾ? ಲಕ್ಷ್ಮಿ ಅಂತ ಅಂದ್ರೆ ಬರೀ ದುಡ್ಡು ಅಲ್ಲ. ನಮ್ಮ ಹತ್ರ ಜಾಸ್ತಿ ದುಡ್ಡಿರ್ಲಿ, ಆದ್ರೆ ನಮ್ಮ ಖುಷಿಯನ್ನ ಹಂಚ್ಕೊಳ್ಳಿಕ್ಕೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಜೊತೆಗೆ ಇಲ್ಲ ಅಂತ ಅಂದ್ರೆ ಎಷ್ಟೇ ದುಡ್ಡು ಇದ್ರೂ ಕೂಡ ಯೂಸ್ ಇಲ್ಲ ಅಲ್ವಾ? ಸೊ ನಮ್ಮ ಹತ್ರ ದುಡ್ಡಿದೆ ಅನ್ಬೇಕಾದ್ರೆ, ನಮ್ಮ ಹತ್ರ ಖುಷಿ ಇದೆ ಅನ್ಬೇಕಾದ್ರೆ ಅದನ್ನ ಹಂಚ್ಕೊಳ್ಳಿಕ್ಕೆ ನಮ್ಮ ಸುತ್ತ ಫ್ಯಾಮಿಲಿ ಮೆಂಬರ್ಸ್ ಇರ್ಲೇಬೇಕು. ಯಾವಾಗ ನಿಮ್ಮಲ್ಲಿ ಲಕ್ಷ್ಮಿ ಎನರ್ಜಿ ಆಕ್ಟಿವೇಟ್ ಆಗಿರುತ್ತೋ ನಿಮ್ಮ ಸುತ್ತಮುತ್ತಲಿನ ಸಂಬಂಧ ಏನಿದೆ ಚೆನ್ನಾಗ್ ಆಗ್ತಾ ಹೋಗುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಕೂಡಿದ ಸಂಬಂಧ ಇರ್ಬೋದು, ಅಥವಾ ನಿಮ್ಗೆ ಒಂದ್ ರೀತಿ ಇರಿಟೇಷನ್ ತರಿಸುವಂತ ಸಂಬಂಧ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ, ನಿಮ್ಮ ಕ್ಲೋಸ್ ನೆಟ್ವರ್ಕ್ ಅಲ್ಲಿ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಪಾರ್ಟ್ನರ್ ಜೊತೆ ಅಥವಾ ನಿಮ್ಮ ಮಕ್ಕಳ ಜೊತೆ ಏನ್ ನಿಮ್ಗೆ ಒಂದ್ ರೀತಿ ಇರಿಟೇಷನ್, ಸ್ಟ್ರೆಸ್ ಕಾಡ್ತಾ ಇತ್ತು, ಲಕ್ಷ್ಮಿ ಎನರ್ಜಿ ನಿಮ್ಮಲ್ಲಿ ಆಕ್ಟಿವೇಟ್ ಆದಾಗ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ನ ನೋಡುವ ದೃಷ್ಟಿ ಚೇಂಜ್ ಆಗ್ತಾ ಹೋಗುತ್ತೆ. ನೀವು ಅವರನ್ನ ಒಂದು ಒಳ್ಳೆಯ ಪಾಸಿಟಿವ್ ಆದ ಪರ್ಸ್ಪೆಕ್ಟಿವ್ ಇಂದ ನೋಡ್ತಾ ಹೋಗ್ತೀರಾ. ಇಷ್ಟು ದಿವಸ ಅವ್ರನ್ನ ಕಂಡು ನಿಮ್ಗೆ ಇರಿಟೇಷನ್, ಸ್ಟ್ರೆಸ್ ಅಥವಾ ಒಂದ್ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದವರು ಸಡನ್ ಆಗಿ ಲಕ್ಷ್ಮಿಯ ಎನರ್ಜಿ ಅಥವಾ ಪ್ರಾಸ್ಪ್ಯಾರಿಟಿಯ ಎನರ್ಜಿ ನಿಮ್ಮಲ್ಲಿ ಆಕ್ಟಿವೇಟ್ ಆದಾಗ ಏನಾಗುತ್ತೆ ಅಂತ ಅಂದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ನೀವು ಒಳ್ಳೆಯ ದೃಷ್ಟಿಯಿಂದ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅವರು ಅಲ್ಪ ಸ್ವಲ್ಪ ರಿಯಾಕ್ಟ್ ಮಾಡ್ತಾ ಇದ್ರೂ ಕೂಡ ಅವರ ಟುವರ್ಡ್ಸ್ ನಿಮ್ಗೆ ಜಜ್ಮೆಂಟ್ ಇರಲ್ಲ, ಬದಲಾಗಿ ಗೊತ್ತೇ ಇಲ್ದಂಗೆ ನಿಮ್ಗೆ ಅವ್ರ ಬಗ್ಗೆ ಪ್ರೀತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕೆ? ಲಕ್ಷ್ಮಿ ಅಂತ ಅಂದ್ರೆ ಬರೀ ಕರೆನ್ಸಿ ಅಷ್ಟೇ ಅಲ್ಲ, ಬರೀ ನೋಟ್ ಅಷ್ಟೇ ಅಲ್ಲ, ಲಕ್ಷ್ಮಿಯ ಎನರ್ಜಿ ನಮ್ಮ ಪ್ರೀತಿಯ ಸಂಬಂಧದಲ್ಲೂ ಇದೆ. ಮೂರನೇ ಸೈನ್ ಯಾವುದು ಅಂತ ಅಂದ್ರೆ ನೀವು ಯಾವಾಗ್ಲೂ ಕೂಡ ರಿಸೀವಿಂಗ್ ಮೋಡ್ನ ಅನುಭವ ಪಡ್ತೀರಾ ಅಂತ ಅಂದ್ರೆ ಯಾವಾಗ್ಲೂ ಕೂಡ ಒಳ್ಳೆಯದನ್ನ ಸ್ವೀಕರಿಸ್ಲಿಕ್ಕೆ ರೆಡಿ ಇರೋ ಅನುಭವ ನಿಮ್ಗೆ ಆಗ್ತಾ ಹೋಗುತ್ತೆ. ಹೇಗೆ ಅಂತ ಅಂದ್ರೆ ಯಾರಾದ್ರೂ ನಿಮ್ಗೆ ಕಾಂಪ್ಲಿಮೆಂಟ್ ಮಾಡ್ಲಿ, ಹೊಗಳ್ಲಿ, ಅದನ್ನ ಪ್ರೀತಿಯಿಂದ ಆಕ್ಸೆಪ್ಟ್ ಮಾಡ್ತೀರಾ, ಎಲ್ಲೋ ಒಂದ್ ಕಡೆ ಅದನ್ನ ರಿಜೆಕ್ಟ್ ಮಾಡಲ್ಲ. ಸೊ ಯಾರೇ ನಿಮ್ಮ ಕೆಲ್ಸಕ್ಕಿರ್ಲಿ ಅಥವಾ ನಿಮ್ಮ ಅಪಿಯರೆನ್ಸಿಗಿರ್ಲಿ ಅಥವಾ ಯಾವುದೇ ವಿಷಯಕ್ಕಿರ್ಲಿ ನಿಮ್ಗೆ ಕಾಂಪ್ಲಿಮೆಂಟ್ ಮಾಡಿದಾಗ, ಪ್ರೀತಿಯಿಂದ ಹೊಗಳಿದಾಗ ಅದನ್ನ ಮನಸ್ಫೂರ್ತಿಯಾಗಿ ನೀವು ತಗೊಳ್ಲಿಕ್ಕಾಗತ್ತೆ, ರಿಸೀವ್ ಮಾಡ್ಲಿಕ್ಕಾಗತ್ತೆ. Same way you start attracting small small gift. So gift ಅಂತ ಅಂದ್ರೆ ಎಕ್ಸ್ಪೆನ್ಸಿವ್ ಗಿಫ್ಟೇ ಆಗಿರ್ಬೇಕಂತ ಇಲ್ಲ. ಈಗ ನಿಮ್ಮ ಫ್ರೆಂಡ್ ಇರ್ಲಿ ಅಥವಾ ಕೊಲೀಗ್ ಇರ್ಲಿ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸೇ ಇರ್ಲಿ, ಒಂದು ಫುಡ್ ನಿಮ್ಗೆ ಕೊಟ್ರು ಅಂತ ತಿಳ್ಕೊಳ್ಳಿ, ಜಸ್ಟ್ ಪ್ರಿಪೇರ್ ಮಾಡಿರೋ ಫುಡ್ ನಿಮ್ಗೆ ಆಫರ್ ಮಾಡಿದ್ರು, ತಿಂಡಿಯನ್ನು ಆಫರ್ ಮಾಡಿದ್ರು. ಆ ತಿಂಡಿಯನ್ನು ಆಫರ್ ಮಾಡಿದಾಗ ನಿಮ್ಮಲ್ಲಿ ಲಕ್ಷ್ಮಿ ಎನರ್ಜಿ ಆಕ್ಟಿವೇಟ್ ಇದ್ದಾಗ ಏನಾಗುತ್ತೆ ಅಂತ ಅಂದ್ರೆ ಪ್ರತಿಯೊಂದು ಕ್ಷಣ ನಿಮಗೆ ಸೆಲೆಬ್ರೇಷನ್, ಪ್ರತಿಯೊಂದು ಕ್ಷಣ ರಿಸೀವಿಂಗ್ ಮೋಡ್. ಸೊ ನೀವು ಒಂದು ಫುಡ್ಡನ್ನು ಕೂಡ ಎಷ್ಟು ಎಂಜಾಯ್ ಮಾಡ್ತೀರಾ ಅಂತ ಅಂದ್ರೆ ತಪ್ಪು ಹುಡ್ಕುವಂತಹ ಹ್ಯಾಬಿಟ್ ನಿಮ್ಮಲ್ಲಿ ಕಮ್ಮಿ ಆಗ್ತಾ ಹೋಗುತ್ತೆ ನ್ಯಾಚುರಲಿ. ಈಗ ಯಾರೋ ನಮಗೆ ಒಂದು ಫುಡ್ ಆಫರ್ ಮಾಡಿದ್ರು ಅಂತ ತಿಳ್ಕೊಳ್ಳಿ, ಉಪ್ಪು ಸರಿ ಇಲ್ಲ, ಚಪ್ಪೆ ಇದೆ, ಖಾರ ಇದೆ, ಅಥವಾ ಒಂದು ರೀತಿ ಅನಲೈಸ್, ಓವರ್ ಅನಲೈಸ್ ಮಾಡುವಂಥ ಹ್ಯಾಬಿಟ್ ನಿಮ್ಮಲ್ಲಿ ಇತ್ತು ಅಂತ ಅಂದ್ರೆ ಈಗ ಯೂನಿವರ್ಸಿಂದ ಏನೇ ಬಂದರೂ ಕೂಡ ಅದನ್ನ ಪ್ರೀತಿಯಿಂದ ಸ್ವೀಕರಿಸ್ತೀರ ನೀವು. ಅದರಲ್ಲಿ ತಪ್ಪು ಹುಡ್ಕೋ ಅಂಥದ್ದು ಅಥವಾ ಅದನ್ನ ಓವರ್ ಅನಲೈಸ್ ಮಾಡುವಂತಹ ಸ್ವಭಾವ ನಿಮ್ಮಲ್ಲಿ ತನ್ನಿಂದ ತಾನೇ ಕಮ್ಮಿ ಆಗ್ತಾ ಹೋಗುತ್ತೆ. ನಾಲ್ಕನೇ ಸೈನ್ ಏನು ಅಂತ ಅಂದ್ರೆ ನೀವು ಇಲ್ಲ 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 ಅನ್ನೋ ಭಾವನೆಯಿಂದ ಹೊರಗೆ ಬರ್ತೀರಾ ಅಂತ ಅಂದ್ರೆ ಮನಿ ಅಂದ ತಕ್ಷಣ ಸಾಕು, ಇಷ್ಟು ದಿವಸ ಅಯ್ಯೋ ನನ್ನ ಹತ್ರ ಮನಿ ಇಲ್ಲ ಅಥವಾ ಮನಿ ಬಗ್ಗೆ ಒಂದ್ ರೀತಿ ಟೆನ್ಷನ್, ಸ್ಟ್ರೆಸ್ ಕಾಡೋದು, ಲ್ಯಾಕ್ ಮೈಂಡ್ ಸೆಟ್ ಅಲ್ಲಿ ಏನ್ ಇರ್ತಿದ್ರಿ, ಒಂದ್ ರೂಪಾಯಿ ಖರ್ಚು ಮಾಡೋಗಿಂತ ಮುಂಚೆ ಸಾವಿರ ಸಲ ಯೋಚನೆ ಮಾಡೋದು, ಅಥವಾ ಅಯ್ಯೋ ನಾನು ಖರ್ಚು ಮಾಡಿರೋ ದುಡ್ಡು ನನಗೆ ಲಾಸ್ ಆಗ್ಬಿಟ್ರೆ ಅಥವಾ ಮೋಸ ಹೋಗ್ಬಿಟ್ರೆ, ಸೊ ಈ ರೀತಿ ಫಿಯರ್ ಇಲ್ಲದೆ, ಇಲ್ಲ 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 ಅನ್ನೋ ಲ್ಯಾಕ್ ಮೈಂಡ್ಸೆಟ್ ಅಲ್ಲಿ ಇಲ್ಲದೆ ಮನಿ ಅನ್ನೋ ಸಬ್ಜೆಕ್ಟ್ ನಿಮಗೆ ಕಾನ್ಫಿಡೆನ್ಸ್ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮನಿ ಅನ್ನೋ ಸಬ್ಜೆಕ್ಟ್ ನಿಮಗೆ ಟೆನ್ಷನ್ದು ಮೂಲ ಅಲ್ಲ, ಬದಲಾಗಿ ಆಪರ್ಚುನಿಟಿಯ ಮೂಲ ಅಂತ ಹೇಳಿ ಫೀಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಆಲ್ಸೋ ಮನಿ ಬಗ್ಗೆ ನೀವು ಯಾರ ಹತ್ರನೂ ಕೆಟ್ಟದಾಗಿ ಗಾಸಿಪ್ ಮಾಡಲ್ಲ. ಇಷ್ಟು ದಿವಸ ಕಂಪ್ಲೇನ್ ಅಥವಾ ಸ್ಟ್ರೆಸ್ ಅಥವಾ ಮನಿ ಬಗ್ಗೆನೇ ನೀವು ಏನು ಕೆಟ್ಟದಾಗಿ ಮಾತಾಡ್ತಾ ಇದ್ರಿ, ಮನಿ ಅಂದ್ರೆ ಹಂಗೆ ಹಿಂಗೆ, ಮನಿಯಿಂದ ಹಂಗಾಗತ್ತೆ ಹಿಂಗಾಗತ್ತೆ, ನ್ಯಾಚುರಲಿ ನಿಮ್ಮ ಸ್ವಭಾವದಲ್ಲಿ ಈ ಚೇಂಜಸ್ ಕಾಣ್ತಾ ಹೋಗುತ್ತೆ. ಏನು ಅಂತ ಅಂದ್ರೆ ಲೈಕ್ ಮನಿ ಬಗ್ಗೆ ನೀವು ಇಲ್ಲ ಅನ್ನೋದನ್ನ ಬಿಡ್ತೀರಾ, ನನ್ನ ಹತ್ರ ಮನಿ ಇಲ್ಲ ಅನ್ನೋ ಆ ಮೈಂಡ್ಸೆಟ್ ದೂರ ಆಗ್ತಾ ಹೋಗುತ್ತೆ. ಜೊತೆಗೆ ನಿಮ್ಮಲ್ಲಿ ಲಕ್ಷ್ಮಿ ಎನರ್ಜಿ ಆಕ್ಟಿವೇಟ್ ಆದಾಗ ಮನಿ ಟುವರ್ಡ್ಸ್ ನಿಮ್ಗೆ ಕೃತಜ್ಞತೆ, ಗ್ರಾಟಿಟ್ಯೂಡ್ ಇರುತ್ತೆ. ಬಿಟ್ರೆ ಮನಿ ಬಗ್ಗೆ ಈ ಗಾಸಿಪ್ ಮಾಡುವಂತ ಹ್ಯಾಬಿಟ್ ತನ್ನಿಂದ ತಾನೇ ಕಮ್ಮಿ ಆಗ್ತದೆ. ಅಂಡ್ ಆಲ್ಸೋ ಬಿಲ್ ಪೇ ಮಾಡ್ಬೇಕಾದ್ರೂ ಇರ್ಲಿ ಅಥವಾ ಏನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೂ ಇರ್ಲಿ, ಸೊ ಜಾಸ್ತಿ ನಿಮ್ಗೆ ಇರಿಟೇಷನ್ ಅಥವಾ ಭಯ ಕಾಡಲ್ಲ. So you are easy around money. Money topic ಅನ್ನೋದು ನಿಮ್ಗೆ ಈಸಿ ಆಗ್ತಾ ಹೋಗುತ್ತೆ. ಸೊ ಮನಿಯನ್ನ ನೀವು ಇನ್ವೆಸ್ಟ್ ಮಾಡ್ಬೇಕಾದ್ರೂ ಅಷ್ಟೇ ಜಾಸ್ತಿ ನೀವು ತಲೆ ಕೆಡ್ಸ್ಕೊಳ್ಳಲ್ಲ ಅಥವಾ ಸಿಕ್ಕಾಪಟ್ಟೆ ಭಯ ಪಟ್ಕೊಳ್ಳಲ್ಲ. ಅಂಡ್ ಆಲ್ಸೋ ನಿಮ್ಮ ಬಿಲ್ಸ್ ಏನಿದೆ ಪೇ ಮಾಡ್ಬೇಕಾದ್ರೂ ಅಷ್ಟೇ, ನೀವು ಸಾಲ ಏನಿದೆ ಇ ಎಮ್ ಐ ಕಟ್ಟಬೇಕಾದ್ರೂ ಅಷ್ಟೇ, ತುಂಬಾ ಕಷ್ಟಪಟ್ಟು ಒಂದ್ ರೀತಿ ಇರಿಟೇಷನ್ ಇಂದ ನೀವೇನ್ ಹಣ ಕಟ್ತಾ ಇದ್ರಿ, ಇತ್ತೀಚೆಗೆ ನಿಮ್ಮಲ್ಲಿ ಯಾವಾಗ ಮನಿ ಎನರ್ಜಿ ಆಕ್ಟಿವೇಟ್ ಆಗುತ್ತೋ ನೀವು ತನ್ನಿಂತಾನೇ ನಿಮ್ಗೆ ಸಾಲ ಕೊಟ್ಟಂತಹ ಆರ್ಗನೈಸೇಷನ್ ಇರ್ಲಿ, ಬ್ಯಾಂಕಿಗಿರ್ಲಿ, ಒಂದ್ ರೀತಿ ಕೃತಜ್ಞತೆ, ಅದ್ರ ಟುವರ್ಡ್ಸ್ ಕೃತಜ್ಞತೆಯನ್ನ ಫೀಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅಂಡ್ ಆಲ್ಸೋ ಏನಂತ ಅಂದ್ರೆ ಆರಾಮಾಗಿ ನೀವು ನಿಮ್ಮ ಸಾಲ ಇರ್ಲಿ, ಇ ಎಂ ಐ ಇರ್ಲಿ ಕಟ್ಲಿಕ್ಕೆ ಸಾಧ್ಯ. ಐದನೆಯ ಬ್ಯೂಟಿಫುಲ್ ಆದ ಸೈನ್ ಯಾವುದು ಅಂತ ಅಂದ್ರೆ ಲಕ್ಷ್ಮಿ ಎನರ್ಜಿ ನಿಮ್ಮಲ್ಲಿ ಆಕ್ಟಿವೇಟ್ ಆಗ್ತಾ ಇದೆ ಅನ್ಬೇಕಾದ್ರೆ ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ಹೆಲ್ಪ್ ಆಗುವಂತಹ ಸಿಂಕ್ರಾನಿಸಿಟಿ ಅಥವಾ ಹೆಲ್ಪ್ ಇರ್ಬೋದು, ರೈಟ್ ಆಪರ್ಚುನಿಟಿ ಇರ್ಬೋದು, ರೈಟ್ ಇನ್ಫಾರ್ಮೇಶನ್ ಇರ್ಬೋದು. ಸೊ ನಿಮ್ಮ ಕನಸನ್ನ ನನಸು ಆಗಲಿಕ್ಕೆ ಬೇಕಾಗಿರುವಂತಹ ಆಪರ್ಚುನಿಟಿ, ಇನ್ಫಾರ್ಮೇಶನ್ ಎಲ್ಲವೂ ಕೂಡ ನಿಮಗೆ ಬಹಳ ಈಸಿಯಾಗಿ ತನ್ನಿಂದ ತಾನೇ ಸಿಗ್ತಾ ಹೋಗುತ್ತೆ. ಸೊ ನೀವು ಯೋಚನೆ ಮಾಡ್ತಾ ಇರ್ಬೋದು, ಆ್ಯಂಡ್ ಈ ಅನುಭವ ನಿಮ್ಮಲ್ಲಿ ಆಗೇ ಇರುತ್ತೆ. ಸೊ ಕೆಲವೊಂದ್ಸಲ ನಮಗೆ ಅನಿಸ್ತಾ ಇರುತ್ತೆ, ಲೈಕ್ ನಾವು ಏನು ಹುಡುಕ್ತಾ ಇದ್ದೀವಿ ಎಕ್ಸಾಕ್ಟ್ಲಿ ನಮ್ಮ ಕಣ್ಣೆದುರುಗಡೆ ಯೂನಿವರ್ಸ್ ಅದನ್ನೇ ಡೆಲಿವರ್ ಮಾಡ್ತಾ ಇರುತ್ತೆ. ನಿಮಗೆ ಯಾವುದೋ ಒಂದು ವಿಷಯಕ್ಕೆ ಗೈಡೆನ್ಸ್ನ ಅವಶ್ಯಕತೆ ಇದೆ ಅಥವಾ ಕ್ಲಾರಿಟಿ ಇಲ್ಲ ಅಂತ ಅಂದ್ರೆ ಸಡನ್ ಆಗಿ ಒಂದು ವ್ಯಕ್ತಿ ನಿಮ್ಮ ಫ್ರೆಂಡ್ ರೂಪದಲ್ಲಿರ್ಬೋದು, ಅಥವಾ ಸರಿಯಾದ ವಿಡಿಯೋ ರೂಪದಲ್ಲಿರ್ಬೋದು, ಬುಕ್ ರೂಪದಲ್ಲಿರ್ಬೋದು, ಅಥವಾ ಒಂದು ಪೋಸ್ಟ್ ರೂಪದಲ್ಲೇ ಇರ್ಬೋದು. ಸೊ ನೀವು ಎಲ್ಲೇ ಹೋದ್ರೂ ಕೂಡ ಒಂದು ಸೈನ್ ನಿಮ್ಗೆ ಸಿಗ್ತಾ ಹೋಗುತ್ತೆ, ಒಂದು ಗೈಡೆನ್ಸ್ ಸಿಗ್ತಾ ಹೋಗುತ್ತೆ. ಯಾವಾಗ ನಿಮ್ಮಲ್ಲಿ ಲಕ್ಷ್ಮಿ ಎನರ್ಜಿ ಆಕ್ಟಿವೇಟ್ ಆಗ್ತಾ ಇದ್ದಾಗ ಏನಾಗುತ್ತೆ, ನಿಮ್ಮ ಲೈಫ್ ಜರ್ನಿ ಏನಿರುತ್ತೆ, ನಿಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿ ಎಲ್ಲವೂ ಕೂಡ ಈಸಿ ಆಗ್ತಾ ಹೋಗುತ್ತೆ. ಸಮ್ವೇರ್ ಯೂನಿವರ್ಸೇ ನಿಂತು ಹೆಲ್ಪ್ ಮಾಡ್ತಾ ಇದೆ ಅನ್ನೋ ಫೀಲಿಂಗ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನೊಂದು ಬ್ಯೂಟಿಫುಲ್ ಆದ ಸೈನ್ ಅಂತ ಅಂದ್ರೆ, ಆಲ್ ಆಫ್ ಅ ಸಡನ್ ನೀವು ನಿಮ್ಮ ಹೆಲ್ತ್ ಬಗ್ಗೆ ಕಾಳಜಿ ವಹಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರ. ಲಕ್ಷ್ಮಿ ಎನರ್ಜಿ ನಿಮ್ಮಲ್ಲಿ ಆಕ್ಟಿವೇಟ್ ಆಗ್ತಾ ಇದೆ ಅಂದಾಗ ನಿಮ್ಮಲ್ಲಿ ಲೇಸಿನೆಸ್ ಮಾಯ ಆಗುತ್ತೆ. ಸೊ ಸಡನ್ ಆಗಿ ಬೆಳಗ್ಗೆ ಬೇಗ ಏಳೋದಾಗಿರ್ಬೋದು, ಅಥವಾ ಒಂದು ಒಳ್ಳೆ ಬುಕ್ಸ್ ಓದೋದಾಗಿರ್ಬೋದು, ಒಳ್ಳೊಳ್ಳೆ ಹ್ಯಾಬಿಟ್ ನಿಮ್ಮ ಜೀವನದಲ್ಲಿ ಎಲ್ಲೋ ಒಂದ್ ಕಡೆ ಆ್ಯಡ್ ಆಗ್ತಾ ಹೋಗುತ್ತೆ. ಇಷ್ಟು ದಿವಸ ಎಫರ್ಟ್ ಹಾಕಿ ನೀವು ಕೆಲವೊಂದು ಸ್ವಭಾವ, ಕೆಲವೊಂದು ಅಭ್ಯಾಸವನ್ನ ನೀವು ರೂಢಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇದ್ರಿ, but all of a sudden ನಿಮ್ಮ ಲಕ್ಷ್ಮಿಯ ಎನರ್ಜಿ ಆಕ್ಟಿವೇಟ್ ಆದಾಗ ಏನಾಗುತ್ತೆ, ನಿಮ್ಮ ಹೆಲ್ತ್ ಬಗ್ಗೆ ನೀವು ಟೇಕ್ ಕೇರ್ ಮಾಡ್ತೀರಾ. ಹೆಲ್ತ್ ಬಗ್ಗೆ ಅಥವಾ ನೀವು ತಿಂತಾ ಇರುವಂಥ ಆಹಾರದ ಬಗ್ಗೆ ಸರಿಯಾದ ಟೈಮಲ್ಲಿ ನಿದ್ದೆ ಮಾಡೋದಾಗಿರ್ಬೋದು, ಸರಿಯಾದ ಟೈಮಲ್ಲಿ ಊಟ ತಗೊಳ್ಳೋದಾಗಿರ್ಬೋದು, ಮತ್ತೆ ನಿಮ್ಮನ್ನ ನೀವು ಆದಷ್ಟು ಚೆನ್ನಾಗಿ ನೀಟಾಗಿ ನೋಡ್ಕೊಳ್ತೀರ. ಆ್ಯಂಡ್ ಕ್ಲೀನ್ ಆಗಿರುವಂಥ ಬಟ್ಟೆ ಹಾಕೊಳ್ಳೋದಾಗಿರ್ಬೋದು, ನಿಮ್ಮ ನಿಮ್ಮನ್ನ ಮತ್ತೆ ನಿಮ್ಮ ಸುತ್ತಮುತ್ತಲಿನ ವಾತಾವರಣವನ್ನ ಆದಷ್ಟು ಕ್ಲೀನ್ ಆಗಿ ಇಡ್ಲಿಕ್ಕೆ ಟ್ರೈ ಮಾಡ್ತೀರಾ, ಆದಷ್ಟು ಸಾರ್ಟೆಡ್ ಅಥವಾ ಏನಂತಾರೆ ಅಚ್ಚುಕಟ್ಟಾಗಿ ಇಡ್ಲಿಕ್ಕೆ ಟ್ರೈ ಮಾಡ್ತೀರಾ. ಆ್ಯಂಡ್ ಒಳ್ಳೆಯ ಸ್ವಭಾವವನ್ನ ಈಸಿಯಾಗಿ ನೀವು ರೂಢಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ವಿದೌಟ್ ಎನಿ ಎಫರ್ಟ್. ನಿಮ್ಗೆ ಒಳ್ಳೆ ಫುಡ್ ತಿನ್ಬೇಕು ಅಂತ, ನ್ಯೂಟ್ರಿಷಿಯಸ್ ಫುಡ್ ತಿನ್ಬೇಕು ಅಂತ ತನ್ನಿಂದ ತಾನೇ ಆಸೆ ಆಗೋದಾಗಿರ್ಬೋದು, ಅಥವಾ ನಿಮ್ಮ ನೀವು ಚೆನ್ನಾಗಿ ನೋಡ್ಕೊಳ್ಬೇಕು, ನಿಮ್ಮ ನೀವು ನೀವು ಎಕ್ಸಸೈಸ್ ಮಾಡಬೇಕು, ಅಥವಾ ನಿಮ್ಮ ಬಾಡಿಯನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಒಟ್ಟಾರೆ ನಿಮ್ಮ ಸೆಲ್ಫ್ ಕೇರ್ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂಡ್ ನಿಮ್ಮ ಮೇಲೆ ನಿಮ್ಮ ಟುವರ್ಡ್ಸ್ ನಿಮ್ಮ ಪ್ರೀತಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಆಗ್ತಾ ಹೋಗುತ್ತೆ.
ಇನ್ನೊಂದು.
ಇನ್ನೊಂದು ಬ್ಯೂಟಿಫುಲ್ ಆದ ಹ್ಯಾಬಿಟ್ ಅಂತ ಅಂದ್ರೆ, ಲಕ್ಷ್ಮಿಯ ಎನರ್ಜಿ ನಿಮ್ಮಲ್ಲಿ ಆಕ್ಟಿವೇಟ್ ಆಗ್ತಾ ಇದ್ದ ಹಾಗೆ, ನಿಮ್ಮ ಪ್ರಾಸ್ಪ್ಯಾರಿಟಿಯ ಫ್ರೀಕ್ವೆನ್ಸಿ ಹೆಚ್ಚಾಗ್ತಾ ಇದ್ದ ಹಾಗೆ ನೀವು ಜಾಸ್ತಿ ಪ್ರಶಾಂತತೆಯನ್ನ ಇಷ್ಟಪಡ್ತೀರ. ನೀವು ನಿಮ್ಮನ್ನ ಬೇರೆಯವ್ರ ಎದುರಿಗೆ ಪ್ರೂವ್ ಮಾಡ್ಲಿಕ್ಕೆ ಹೋಗಲ್ಲ. ನಾನು ಹಾಗೆ, ನಾನು ಹೀಗೆ, ನಾನು ಈ ಥರ, ನಾನು ಆ ಥರ ಅಂತ ಪ್ರೂವ್ ಮಾಡ್ಲಿಕ್ಕೆ ಹೋಗಲ್ಲ. ಲಕ್ಷ್ಮಿಗೆ ಯಾವಾಗಲೂ ಅಷ್ಟೇ ಕಾಮ್ನೆಸ್, ಪೀಸ್ ಆಫ್ ಮೈಂಡ್ ಸಿಕ್ಕಾಪಟ್ಟೆ ಇಷ್ಟ.
ಲಕ್ಷ್ಮಿಗೆ ಈ ಜಗಳ ಆಗಿರ್ಬೋದು, ಗದ್ದಲ ಆಗಿರ್ಬೋದು, ಇವೆಲ್ಲ ಇಷ್ಟ ಆಗಲ್ಲ. ಲಕ್ಷ್ಮಿಗೆ ಯಾವತ್ತೂ ಈಗೋ ಇಷ್ಟ ಆಗಲ್ಲ. ತನ್ನನ್ನು ತಾನು ಪ್ರೂವ್ ಮಾಡೋದು, ತಾನು ಏನು ಅನ್ನೋದು ತೋರಿಸೋದು, ಅಥವಾ ಬೇರೆಯವ್ರನ್ನ ಒಂದು ರೀತಿ ಕೀಳಾಗಿ ನೋಡಿ ತಾನೇ ಮೇಲು ಅನ್ನೋದನ್ನ ಪ್ರೂವ್ ಮಾಡೋದು, ಸೊ ಇವೆಲ್ಲ ಏನಿದೆಯಲ್ಲ ಲಕ್ಷ್ಮಿಗೆ ಇಷ್ಟ ಆಗಲ್ಲ. ಲಕ್ಷ್ಮಿಗೆ ಯೂಶ್ವಲಿ ಈಗೋ ಅಂತ ಅಂದ್ರೇ ಇಷ್ಟ ಇಲ್ಲ. ಲಕ್ಷ್ಮಿ ಯಾವಾಗಲೂ ಕೂಡ ಕಾಮ್ನೆಸ್ ಇರಲಿ, ಪೀಸ್ ಆಫ್ ಮೈಂಡ್ ಇರಲಿ, ಒಂದು ರೀತಿ ಪ್ಯೂರಿಟಿ, ಸೊ ಅದನ್ನು ಇಷ್ಟಪಡ್ತಾರೆ. ಏನಾಗ್ತಾ ಹೋಗುತ್ತೆ, ಈ ಈಗೋ ಅನ್ನೋದು ನಮ್ಮಲ್ಲಿ ಕಮ್ಮಿ ಆಗ್ತಾ ಹೋಗುತ್ತೆ. ಆ್ಯಂಡ್ ನಮ್ಮನ್ನು ನಾವು ಪ್ರೂವ್ ಮಾಡೋದು ಮತ್ತು ಬೇರೆಯವರ ಒಪಿನಿಯನ್ ಮೇಲೆ ಜಾಸ್ತಿ ಅಫೆಕ್ಟ್ ಆಗ್ತಾ ಹೋಗಲ್ಲ ನೀವು. ಲೈಕ್ ಯಾರು ಏನಾದರೂ ಅಂದ್ಕೊಂಡ್ರೂ ಕೂಡ ನೀವು ಅದನ್ನು ನಾನು ಹಂಗಲ್ಲ ಹಿಂಗೆ ಅಂತ ನೀವು ರಿಯಾಕ್ಟು ಮಾಡಲ್ಲ. ರಿಯಾಕ್ಟ್ ಮಾಡುವಂಥ ಹ್ಯಾಬಿಟ್ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ ಯಾವಾಗ ನಿಮ್ಮಲ್ಲಿ ಲಕ್ಷ್ಮಿಯ ಎನರ್ಜಿ ಆಕ್ಟಿವೇಟ್ ಆದಾಗ. ನಿಮಗೆ ಯಾರು ಏನೇ ಅಂದ್ಕೊಂಡ್ರು ಏನೂ ಅನ್ನಿಸ್ತಾ ಇರಲ್ಲ. ನೀವು ನಿಮ್ಮ ಪಾಡಿಗೆ ಲೈಫ್ನ ಎಂಜಾಯ್ ಮಾಡ್ತಾ ಇರ್ತೀರಾ, ಖುಷಿಯಾಗಿರ್ತೀರಾ. ಸಮ್ವೇರ್ ಎದುರುಗಡೆ ಇರೋ ಪರ್ಸನ್ ಎಷ್ಟೇ ಕೂಗಾಡ್ಲಿ, ಚೀರಾಡ್ಲಿ, ಏನೇ ಮಾಡಲಿ, ಲಕ್ಷ್ಮಿ ಯಾವಾಗಲೂ ಕೂಡ ಕಾಮಾಗಿ, ಆರಾಮಾಗಿ, ಮಂದಸ್ಮಿತೆಯಾಗಿ ಲೈಫ್ನ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಸೊ ಅದೇ ಸ್ವಭಾವ ನಿಮ್ಮಲ್ಲಿ ಬರ್ತಾ ಹೋಗುತ್ತೆ. ಎಂಟನೆಯ ಸೈನ್ ಏನು ಅಂತ ಅಂದರೆ, ಇದು ತುಂಬ ಬ್ಯೂಟಿಫುಲ್ ಆದ ಸೈನ್. ನಿಮ್ಮಲ್ಲಿ ಯಾವಾಗ ಲಕ್ಷ್ಮಿಯ ಎನರ್ಜಿ ಆಕ್ಟಿವೇಟ್ ಆಗಿರುತ್ತೋ ಆವಾಗ ನೀವು ಎಲ್ಲರನ್ನ ಸೈಲೆಂಟಾಗಿ ಬ್ಲೆಸ್ ಮಾಡ್ತಾ ಹೋಗ್ತೀರ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಸೊ ಅವರನ್ನು ನೀವು ಸೈಲೆಂಟಾಗಿ ಬ್ಲೆಸ್ ಮಾಡ್ತಾ ಹೋಗ್ತೀರಾ. ಹೇಗೆ ಯೂನಿವರ್ಸ್ ಅವ್ರಿಗೆ ಒಳ್ಳೇದಾಗಲಿ, ಅವ್ರು ಏನು ಅಂದ್ಕೊಂಡಿದ್ದಾರೆ ಎಲ್ಲನೂ ಆಗಲಿ. ಸೊ ನೀವು ಸ್ಟ್ರೇಂಜರ್ಸ್ನ ಕೂಡ ಅಷ್ಟೇ, ಈಗ ನೀವು ಹೊರಗಡೆ ಹೋಗ್ತಾ ಇರಬೇಕಾದ್ರೆ ರೋಡಲ್ಲಿ ಯಾರೋ ಸ್ಟ್ರೇಂಜರ್ಸ್ನ ನೋಡಿದ್ರಿ, ಚಿಕ್ಕ ಮಕ್ಕಳನ್ನ ನೋಡಿದ್ರಿ ಅಥವಾ ವಯಸ್ಸಾದವ್ರನ್ನ ನೋಡಿದ್ರಿ ಅಂತ ತಿಳ್ಕೊಳ್ಳಿ. ನಿಮ್ಮಲ್ಲಿ ಲಕ್ಷ್ಮಿ ಎನರ್ಜಿ ಆಕ್ಟಿವೇಟ್ ಇದ್ದಾಗ ಅವ್ರನ್ನ ನೋಡಿ ತನ್ನಿಂದ ತಾನೇ ನಿಮಗೆ ಪ್ರೀತಿ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಏನಂತ ಅಂದರೆ ನೀವು ಪ್ರೀತಿಯಿಂದ ಅವರಿಗೆ ಬ್ಲೆಸ್ ಮಾಡ್ತಾ ಹೋಗ್ತೀರಾ ಅಥವಾ ಯೂನಿವರ್ಸ್ ಹತ್ರ ಕೇಳ್ತಾ ಹೋಗ್ತೀರಾ that universe ಇವ್ರಿಗೆ ಒಳ್ಳೇದು ಮಾಡು, ಇವ್ರಿಗೆ ಒಳ್ಳೇದಾಗಲಿ ಅಂದರೆ ಮನಸ್ಸು ತುಂಬಿ ನೀವು ಎಲ್ಲರಿಗೂ ಹಾರೈಸ್ತಾ ಹೋಗ್ತೀರ. ಸೊ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರ್ಲಿ, ಖುಷಿಯಾಗಿರ್ಲಿ ಅಂತ. ಸೊ ಎಲ್ಲೋ ಒಂದು ಕಡೆ ಲಕ್ಷ್ಮಿಯ ಎನರ್ಜಿ ಇರೋದೇ ಹಾಗೆ, ತನ್ನಲ್ಲಿರೋದನ್ನ ಒಳ್ಳೆಯದನ್ನ ಹಂಚುವಂತಹ ಸ್ವಭಾವ. ನೀವು ಯಾವಾಗ ಹಂಚ್ಲಿಕ್ಕೆ ಸಾಧ್ಯ? ನಿಮ್ಮಲ್ಲಿ ಜಾಸ್ತಿ ಇದ್ದಾಗ ಮಾತ್ರ ನೀವು ಹಂಚ್ಲಿಕ್ಕೆ ಸಾಧ್ಯ ಅಲ್ವಾ? ಸೊ ಅದೇ ರೀತಿ ಈ ಹಂಚುವಂತ ಒಳ್ಳೆಯದನ್ನ ಹಂಚುವಂತಹ ಸ್ವಭಾವ ನಿಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೆ ಇಷ್ಟವಾದ ಸೈನ್ ಯಾವುದು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಆ್ಯಂಡ್ ನಿಮಗೆ ಯಾವ ಸೈನ್ ಯೂನಿವರ್ಸ್ ತೋರಿಸ್ತಾ ಇದೆ ಅನ್ನೋದನ್ನು ತಿಳಿಸಿ. ಆ್ಯಂಡ್ ಆಲ್ಸೋ ಏನಂತ ಅಂದ್ರೆ, ನೀವು ಕೂಡ ಈ ಎಲ್ಲ ಸ್ವಭಾವವನ್ನು ನಿಮ್ಮಲ್ಲಿ ಅಳವಡಿಸಿಕೊಳ್ತಾ ಲಕ್ಷ್ಮಿಯ ಎನರ್ಜಿಯನ್ನು ಆಕ್ಟಿವೇಟ್ ಮಾಡಬಹುದು. ಒಂದು ವಿಷಯ ನಮ್ಮೆಲ್ಲರಿಗೂ ಅರ್ಥ ಆಗಿದ್ದು ಏನು ಅಂತ ಅಂದರೆ, ಲಕ್ಷ್ಮಿ ಬರೀ ಹಣ ಅಲ್ಲ, ಬದಲಾಗಿ ಲಕ್ಷ್ಮಿ ಅನ್ನೋದು ಅಥವಾ ಈ ಪ್ರಾಸ್ಪ್ಯಾರಿಟಿ ಅನ್ನೋದೇನಿದೆ ನಮ್ಮ ಮೈಂಡ್ಸೆಟ್. ಬರೀ ಹಣದಲ್ಲಿ ಲಕ್ಷ್ಮಿ ಇಲ್ಲ, ನಮ್ಮ ಗುಣದಲ್ಲೂ ಕೂಡ ಲಕ್ಷ್ಮಿ ಇದ್ದಾರೆ. ಆ್ಯಂಡ್ ಆಲ್ಸೋ ನಮ್ಮ ಮೈಂಡ್ಸೆಟ್ಟಲ್ಲೂ ಕೂಡ ಲಕ್ಷ್ಮಿ ಇದ್ದಾರೆ. ಆ್ಯಂಡ್ ನಾವು ಹೇಗೆ ನಮ್ಮನ್ನು ನೋಡ್ಕೊಳ್ತೀವಿ, ನಮ್ಮ ಸುತ್ತಮುತ್ತ ಇರೋರನ್ನ ನೋಡ್ಕೊಳ್ತೀವಿ, ನಾವು ಎಷ್ಟು ಆನೆಸ್ಟ್ ಆಗಿದ್ದೀವಿ, ನಾವು ಎಷ್ಟು ಒಳ್ಳೆಯ ದಾರಿಯಲ್ಲಿ ನಡೀತಾ ಇದ್ದೀವಿ, ಎಲ್ಲವೂ ಸೇರಿ ಲಕ್ಷ್ಮಿಯ ಆಶೀರ್ವಾದವನ್ನು ಅಥವಾ ಪ್ರಾಸ್ಪ್ಯಾರಿಟಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಹೇಗನ್ನಿಸ್ತು ಅಂತ ಖಂಡಿತ ತಿಳಿಸಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. Thanks for watching. Thank you so much.